ಆತ್ಮೀಯ ವೀಕ್ಷಕರೇ ನಮಸ್ಕಾರ.
ಪ್ಲೇಸ್ ಬಂದುಂಟಲ್ಲ.
ನೀರು ಬಹಳ ಮುಖ್ಯ ಜೀವನಕ್ಕೆ, ಪ್ರತಿ ಜೀವಿಗೂ ನೀರು ಬಹಳ ಮುಖ್ಯ.
ಇಲ್ಲಿಂದ 3 ಮೀಟರ್ ಬಿಡಬೇಕು ನಿಮ್ಮ ಗೇಟಿಗೆ.
ನೀರಿಲ್ಲದಿದ್ದರೆ ಬಹಳ ಕಷ್ಟ.
3 ಮೀಟರ್ ಬಿಡಬೇಕು, 5 ಮೀಟರ್ ಬಿಟ್ಟರೆ ಒಳ್ಳೆ.
ಆ ನಿಟ್ಟಿನಲ್ಲಿ ನಮ್ಮ ಮನೆಯ ಪಕ್ಕದಲ್ಲಿ ಮನೆಯ ಉಪಯೋಗಕ್ಕಾಗಿ ನೀರಿಗಾಗಿ ನಾವು ಪ್ರಯತ್ನ ಪಟ್ಟಾಗ ನೀರು ನೋಡುವಂಥ ಒಂದು ಜಲ ನೋಡುವಂಥ ವ್ಯಕ್ತಿಗಳಿರ್ತಾರೆ ಪ್ರತ್ಯೇಕವಾಗಿ.
3 ಮೀಟರ್ ಬೇಕು ಅಂತ 5 ಮೀಟರ್ ಬಿಟ್ಟರೆ ತೊಂದರೆ. ನಾನು ಇಲ್ಲಿವರೆಗೆ ಬಂತಲ್ಲ ಗಾಡಿ ನಿಲ್ಲಿಸುವಾಗ, ಗಾಡಿ ನಿಲ್ಲಿಸುವಾಗ ಇದರಿಂದ ಆ ಕಡೆ ಸ್ವಲ್ಪ ಈ ಕಡೆ ಅಲ್ಲ, ಆ ಕಡೆ ಗಾಡಿ ನಿಲ್ಲಿಸುವಾಗ ನಾನು ಪಾಯಿಂಟ್ ಹೇಳುವಾಗ ಮತ್ತೆ ಅದಕ್ಕಿಂತ ಅಲ್ಲಿ ಬರ್ತದೆ.
ಆ ನಿಟ್ಟಿನಲ್ಲಿ ಕಂಬಾರು, ಕಾಸರಗೋಡು ಜಿಲ್ಲೆಯ ಕಂಬಾರು ಕೇಶವ ಭಟ್ ಅವರನ್ನ ನಾವು ವಿನಂತಿಸಿಕೊಂಡಾಗ ಅವರು ಬಂದು ಜಲ ನೋಡ್ಲಿಕ್ಕೆ ಬಂದರು. ಎಲ್ಲಿ ನೀರು ಸಿಗ್ತದೆ ಎನ್ನುವ ನಿಟ್ಟಿನಲ್ಲಿ ನೋಡ್ಲಿಕ್ಕೆ ಬಂದರು. ಅವರು ತೆಂಗಿನಕಾಯಿ ಹಿಡ್ಕೊಂಡು ನೀರು ನೋಡ್ತಾರೆ.
ವಾಯ್ಸ್ ಸಿಗ್ನಲ್ ಬಂದ್ ಮಾಡಿಕೊಳ್ಳಿ.
ಬಹಳಷ್ಟು ಕಡೆ ಅವ್ರದ್ದಂದ್ರೆ ಅವ್ರು ಹೇಳಿದಂತೆ ಸಕ್ಸಸ್ ರೇಟ್ ಬಹಳಷ್ಟು ಇದೆ, ಫೇಲ್ ಆದ್ದು ಯಾವುದೂ ಇಲ್ಲ ಅವ್ರದ್ದು ಇಲ್ಲಿವರೆಗೆ. ಆ ನಿಟ್ಟಿನಲ್ಲಿ ಅವರು ತೆಂಗಿನಕಾಯಿಯನ್ನ ಹಿಡ್ಕೊಂಡು ನೀರು ನೋಡ್ಲಿಕ್ಕೆ, ನೀರು ಎಲ್ಲಿ ಸಿಗ್ತದೆ ಅವ್ರಿಗೆ ಗೊತ್ತಾಗ್ತದೆ, ನಮಗ ಗೊತ್ತಾಗೋದಿಲ್ಲ ಅಷ್ಟಾಗಿ. ನೀರು ನೋಡ್ಲಿಕ್ಕೆ ಹೊರಟಿದ್ದಾರೆ. ನೋಡಿ, ಮುಂದೆ ತೆಂಗಿನಕಾಯಿ ಹಿಡ್ಕೊಂಡು ಏನಿದೆ ನಮ್ಮ ಸ್ಥಳದ ಬೌಂಡ್ರಿ ಲೈನ್ ಅಲ್ಲಿ ನೋಡ್ತಿದ್ದಾರೆ. ಅಂದ್ರೆ ಒಂದು ಸೈಡ್ ಸೈಡ್ ಅಲ್ಲಿ ಸಿಕ್ಕಿದ್ರೆ ಒಳ್ಳೇದು ಅಂತ ಅವ್ರು ಹೇಳಿದ್ರು. ಹಾಗೆ ತೆಂಗಿನಕಾಯಿ ಅದು ನೋಡ್ತಾ ನೋಡ್ತಾ ಹೋಗ್ತಾರೆ, ಎಲ್ಲಿ ಅದು ಅವರಿಗೆ ಆಕರ್ಷಣೆ ಆಗ್ತದೆ. ಅಂದ್ರೆ ಆಕರ್ಷಣೆ ಅಂದ್ರೆ ಅದು ಗೊತ್ತಾಗ್ತದೆ, ತೆಂಗಿನಕಾಯಿ ಎಳೀತದಂತೆ, ನೀರಿರುವಲ್ಲಿಗೆ ಎಳ್ಕೊಂಡು ಹೋಗ್ತದೆ ಅಂತ ಹೇಳ್ತಾರೆ. ಅದು ಅವರ ಕೈಯಲ್ಲಿ ಮಾತ್ರ. ಕೊನೆಗೆ ನನ್ನ ಕೈ ಕೊಟ್ರು, ಆದ್ರೆ ನನ್ನ ಕೈಯಲ್ಲಿ ಯಾವ್ದು ಎಳಿಲಿಲ್ಲ. ಅವರ ಕೈಯಲ್ಲಿ ನೋಡಿ ತೆಂಗಿನಕಾಯಿ ಅಲ್ಲಾಡ್ತಿದೆ ನೋಡಿ, ಯಾವ ರೀತಿಯಲ್ಲಿ ಅದು ಅಲ್ಲಿ ಎಲ್ಲಿ ನೀರಿದೆ ಅಲ್ಲಿಗೆ ಅದು ಎಳ್ತಾ ಇದೆ ಅಂತ ಹೇಳ್ತಾರೆ. ಅದು ಒಬ್ಬೊಬ್ಬರ ಒಂದೊಂದು ಶೈಲಿ, ನೋಡುವಂತ ಶೈಲಿ. ತೆಂಗಿನಕಾಯಿ ಹಿಡ್ಕೊಂಡು ನೋಡುವಂತ ಬಹಳಷ್ಟು ಜನ ನೋಡ್ತಾರೆ, ಹಾಗೆ ನೋಡ್ತಾ ಇದ್ದಾರೆ. ಮತ್ತೆ ಕೆಲವರಲ್ಲಿ ಪ್ರಕೃತಿಯನ್ನು ನೋಡಿ ಕೂಡ ಹೇಳುವರಿದ್ದಾರೆ, ಅಂದ್ರೆ ಅಲ್ಲಿನ ಹೇಗೆ ಹಸಿರು ಅದರ ಬಗ್ಗೆ ನೋಡ್ಕೊಂಡು. ಮತ್ತೆ ಕೆಲವರಿಗೆ ಅದು ಏನೋ ಒಂದು ಒಂದು ಅದೊಂದು ಸೂಚನೆ ದೊರೆಯುತ್ತದೆ. ಎಲ್ಲವೂ ಅವರವರ ಒಂದು ವಿದ್ವತ್ತಿನ ಮೇಲೆ, ಅವರವರ ಒಂದು ತಿಳುವಳಿಕೆ ಮೇಲೆ ಅವಲಂಬಿತವಾಗಿರ್ತದೆ. ನೋಡಿ, ದೇಹದ ಅಂದ್ರೆ ನಮ್ಮ ಜಾಗದ ಬಾರ್ಡರ್ ಅಲ್ಲಿ ಹೋಗಿ ನೋಡ್ತಾ ಇದ್ದಾರೆ ನೀರು ಹೇಗೆ ಸಿಗಬಹುದು ಅಂತ. ನಮಗೆ ಮನೆ ಯೂಸಿಗೆ ಬೇಕಾಗಿತ್ತು ನೀರು. ಆ ನೀರಿಗಾಗಿ ನಾವು ನೋಡಿ ಅವರು ಹೋಗ್ತಿದ್ದಾರೆ ಅಲ್ಲೇ. ಅದು ಕ್ಲೀನ್ ಮಾಡಿ ಇಟ್ಟಿದ್ದು ಜಾಗ ಕ್ಲೀನ್ ಮಾಡಿಟ್ಟಾಗ ಹೌದು ನೀರು ನೋಡ್ಲಿಕ್ಕಾಗಿ ಅವ್ರನ್ನ ಕರೆಸಿದ್ದು. ಎಲ್ಲ ನೋಡ್ತಾ ಇದ್ದಾರೆ, ನೀರು ಎಲ್ಲಿ ಸಿಗ್ಬೋದು, ಏನು ಸಿಗ್ತದೆ ನೋಡ್ತಿದ್ದಾರೆ. ನೀರು ಬಹಳ ನಮಗೆ ಸ್ವಲ್ಪ ಭಯ ಆಗಿತ್ತು. ಅಂದ್ರೆ ಪಕ್ಕದಲ್ಲಿ ಒಬ್ಬರಿಗೆ ನೀರು ಸಿಗ್ಲಿಲ್ಲ, 700 ಫೀಟ್ ಹೋದ್ರು ಕೂಡ ನೀರಿಲ್ಲ. ಮತ್ತೊಂದು ಕಡೆ ಸ್ವಲ್ಪ ಒಂದು 400, 500, 600 ಫೀಟು ಒಂದು ಕಡೆ, ಮತ್ತೊಂದು ಕಡೆ ಇನ್ನೊಂದು ಕಡೆ 700 ಫೀಟು, 700, 750 ಫೀಟ್ ಆದ್ರೂ ಕೂಡ ನೀರಿಲ್ಲ. ಮತ್ತೆ ಕೆಲವರಿಗೆ ನೀರು ಬಂದದ್ದು ಕೂಡ ಅಂದ್ರೆ 400, 450 ಫೀಟು ನೀರು ಹೋದ್ರು ಕೂಡ ನೀರು ಬಂದಿತ್ತು, ನೀರು ಅದು ಕುಡಿಲಿಕ್ಕೆ ಯೋಗ್ಯವಾಗಿರ್ಲಿಲ್ಲ. ಈ ಎಲ್ಲ ನಿಟ್ಟಿನಲ್ಲಿ ನಮಗೆ ಭಯ ಆಯ್ತು. ಅಂದ್ರೆ ಮುಖ್ಯ, ನಾನು ಹೇಳಿದೆ ಮೊದಲಿಗೆ ಹೇಳಿದೆ, ನೀರು ಬಹಳ ಮುಖ್ಯ. ನೀರಿಲ್ಲದೆ ನಾವು ಹೇಗೆ ಬದುಕುದು ಅಲ್ವಾ? ಏನೇ ಮಾಡಿ ನೀರು ಬೇಕಲ್ಲ. ಆ ನಿಟ್ಟಿನಲ್ಲಿ ಕಂಬಾರು ಕೇಶವ ಭಟ್ ಅವ್ರು ನೋಡ್ತಾ ಇದ್ದಾರೆ, ನೋಡಿ, ನೋಡ್ತಾ ಇದ್ದಾರೆ ನೋಡಿ. ನಾವು ನಿಂತ್ಕೊಂಡಿದ್ದೇನೆ, ನಾನು, ನನ್ನ ಮಡದಿ ಮತ್ತೆ ಮಗಳು, ಮತ್ತೆ ಅವ್ರ ಜೊತೆ ಬಂದವರು ನಮ್ಮ ರಿಲೇಷನ್, ಮತ್ತೆ ಇವರು ಕಂಬಾರ್ ಕೇಶವ ಭಟ್ ಅವರು ನಮ್ಮ ರಿಲೇಷನ್, ನಮ್ಮ ಬಂಧುಗಳೇ. ಆದ್ರೆ ಅವರು ಅಲ್ಲಿನ ಅವರ ಪಾತ್ರ ಬೇರೆ ಇವತ್ತು. ಅಂದ್ರೆ ಜಲ ನೋಡುವಂತ ಪಾತ್ರದಲ್ಲಿದ್ದಾರೆ, ಅಂದ್ರೆ ಅವರು ಅದನ್ನು ನೋಡ್ತಿದ್ದಾರೆ. ಹಾಗೆ ಅರವಿಂದ್ ಅವರು, ಅರವಿಂದ್ ಅಂಕಲ್ ಅವರು ಬಂದಿದ್ದಾರೆ, ಅವರು ಕರ್ಕೊಂಡು ಬಂದಿದ್ದಾರೆ ಅವ್ರನ್ನ, ಅವರು ಕೇಶವ ಭಟ್ ಅವ್ರನ್ನ. ನೋಡಿ, ಇದು ದಾರಿ, ಎದುರುಗಡೆ ದಾರಿ ಬರುವಂತ ರೋಡ್ ಅದು. ನೋಡ್ತಾ ಇದ್ದಾರೆ ನೋಡಿ. ಈಗ ಅಲ್ಲೊಂದು ಪ್ಲೇಸ್ ಕಂಡು ಹಿಡಿತಾರೆ ಅವರು, ನಿಂತ್ಕೊಂಡಿದ್ದಾರೆ ನೋಡಿ. ನೋಡಿ ಎಳಿತಿದೆ, ಈ ಕಡೆ ಬರ್ತಾರೆ ನೋಡಿ. ಪಾಯಿಂಟ್ ಅಗಳಿ ಅಗಳಿ ಎಳಿ ನೋಡಿ, ಅಗಳಿ. ಅದು ಏನೋ ಒಂದು ಆಕರ್ಷಣೆ, ಅದು ಅವ್ರು ಹೇಳಿದಂತೆ ಆಕರ್ಷಣೆ. ನೋಡಿ, ಅಲ್ಲಿ ನೀರಿದೆ ಅಂತ ಅವರಿಗೆ ಗೊತ್ತಾಯ್ತು, ಇಲ್ಲೇ ಇದೆ ಅಂತ ಹೇಳ್ತಾರೆ. ಅಲ್ಲಿದೆ ನೋಡಿ, ಅಲ್ಲೇ ನೀರಿದೆ, ಒಳ್ಳೆ ಹೇಳ್ತಾ ಇದೆ ಅಂತ ಹೇಳಿದ್ರು.
ಹೋಗುವಂಥದ್ದು ಅಂತ ನಿಮಗೆ ಜಾಗ ಸಾಕಾಯ್ತು.
ಹೇಳಿ ಮತ್ತೆ ಒಂದೆರಡು ಒಳ್ಳೆ ಮಾತುಗಳನ್ನು ಕೂಡ ಆಡ್ತಾರೆ ನೋಡಿ.
ಇಲ್ಲಿ
ಎಲ್ಲಿಯಾ?
ಇಲ್ಲಿಗೆ ಹೋಗುವ ಕಲ್ಲು ತಂದು
ಅಲ್ಲಿ ಪಾಯಿಂಟ್ ಹೇಳಿದ್ರು ನೋಡಿ, ಅಲ್ಲಿಂದ
ಸಣ್ಣ ಕಲ್ಲು, ದೊಡ್ಡ ಕಲ್ಲ.
ಒಂದು ಕಲ್ಲು ಮಾರ್ಕ್ ಮಾಡಿ ಇಡ್ಲಿಕ್ಕೆ ಕಲ್ಲು ತರ್ಲಿಕ್ಕೆ ಹೇಳಿದ್ರು.
ಒಂದು ನಿಮಿಷ ಈಚೆ ಬನ್ನಿ, ಈಚೆ ಬನ್ನಿ, ಈಚೆ
ಅಲ್ಲಿಂದ ಒಂದು
ನಾನು ಹೋಗಿ ಕಲ್ಲು ತಂದೆ ನೋಡಿ.
ಬನ್ನಿ.
ನನಗೆ ಟೆಸ್ಟ್ ಮಾಡ್ಲಿಕ್ಕೆ ಕರೀತಾರೆ.
ನೋಡಿ ಕೈಯಲ್ಲಿ ಒಮ್ಮೆ ಹೇಗೆ ನೀರು, ಕೈಯನ್ನು ಹೀಗೆ
ನೋಡಿ ಹಿಡ್ಕೊಂಡಿದ್ದೇನೆ.
ಎಲ್ಲಿ ಬರ್ತದೆ ನಿಮಗೆ ಆಕರ್ಷಣೆ ಬಂತ ಈಗ ಅಲ್ಲಿ ಅದು ತಿರುಗ್ತದೆ, ಕಾಯಿ ಕಾಯಿ ತಿರುಗುತ್ತದೆ ಇಲ್ಲಲ್ಲ.
ನಮಗೆ ಏನ್ ಆಕರ್ಷಣೆ ಇಲ್ಲ ಇಲ್ಲ.
ಹಾಂ, ನೋಡಿ,
ಸ್ವಲ್ಪ ತಿರುಗುದಿಲ್ಲ.
ಅವ್ರಿ ನೋಡಿ ಅಲ್ಲಿ, ಅವ್ರಿ ನೋಡಿ ಅಲ್ಲಿ, ನೋಡಿ ಆಕರ್ಷಣೆ ಅವರು.
ನೀರು ತಿರುಗಲಿ ಒಳ್ಳೆ ಪಾಯಿಂಟ್ ಇದೆ.
ನಿಜ ಇಲ್ಲಿ ಕಲ್ತು ಆ ಥರ.
80 ಫೀಟಿಂದ ನೀರು 240 ಫೀಟ್ವರೆಗೆ ಹೋಗ್ಬೋದು. 3 ಇಂಚು ನೀರು ಉಂಟು ಇಲ್ಲಿ. ಒಂದು 3 ಎಕರೆಗೆ ಬೇಕಾದಷ್ಟು ನೀರು ಉಂಟು ಇಲ್ಲಿ. ಆದರೆ ಒಂದು ಸಂಕಲ್ಪ ಮಾಡಿ, ಹೊರಗೊಂದು ಟೇಪ್ ಇಡಿ, ಯಾರು ಕುಡಿಲಿಕ್ಕೆ ನೀರು ಬಂದರೆ ನಿಮಗೆ ಜಲ ಆಕರ್ಷಣೆ ಆಗಲಿ. ಕುಡಿಲಿಕ್ಕೆ ನೀರು ಕೇಳಿದರೆ ಯಾರು ಇಲ್ಲ ಅಂತ ಹೇಳಬೇಡಿ ಅಂತ.
ಅದೇ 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 ಅದೇ.
ಹಾಂ,
ಹಾಂ, ಇಲ್ಲ ಇಲ್ಲ, ಅದು
ಅಲ್ಲ, ಅದು ಮೊದಲೇ ನೀವಿದ್ದಷ್ಟು ದಿವಸ, ಮತ್ತೆ ನೀವು ಹೋದ್ಮೇಲೆ ಆಯ್ತಲ್ಲ ಸಂಕಲ್ಪ. ಅಲ್ಲಿ ಅಲ್ಲಿ ಅಲ್ಲಿ
ಕುಡಿಲಿಕ್ಕೆ ನೀರು ಕೇಳಿದ್ರೆ 3, ಅವ್ರು ಹೇಳಿದ್ರೆ 3 ಇಂಚಷ್ಟು ನೀರು ಬರ್ತದೆ. ಕುಡಿಲಿಕ್ಕೆ ನೀರು ಕೇಳಿದ್ರೆ ಕೊಡೋದಿಲ್ಲ ಅಂತ ಹೇಳ್ಬಿಡಿ. ಅದೇ ರೀತಿ ಅಲ್ಲೊಂದು ಪೈಪ್ ಹೊರಗಡೆ ಇಡಿ ಅಂತ ಹೇಳ್ತಾರೆ ಅವರು. ಆ ಪೈಪನ್ನು ಇಟ್ಟು ಒಳ್ಳೆ ನೀರು ಸಿಗ್ತದೆ ನಿಮ್ಗೆ, ಏನ್ ತೊಂದ್ರೆ ಇಲ್ಲ ಹೇಳಿದ್ರಲ್ಲ 2 ಎಕರೆ ಜಾಗಕ್ಕೆ.
ಏನಾದರೂ ದೈವ ದೇವರುಗಳು ಎಲ್ಲರೂ ಇದು ಸ್ಥಳ ದೇವರು, ಸೋಮನಾಥ, ನಿಮ್ಮ ಮನೆ ದೇವರು, ಕುಲದೇವರು, ಇಷ್ಟ
ಪ್ರಾರ್ಥನೆ ಕೂಡ ಮಾಡಿದ್ವಿ.
ಸೋಮೇಶ್ವರ ಕಾಪಾಡು.
ದೇವರು ಎಲ್ಲರೂ ನಿಮ್ಮೊಟ್ಟಿಗಿದ್ದು ಸರಿಯಾಗಿ ಆಕರ್ಷಣೆಯಾಗಿ ಇಲ್ಲಿ ಜಲದುರ್ಗೆ ಸ್ಥಾಪಿತವಾಗಲಿ, ಜಲದುರ್ಗೆ ಸ್ಥಾಪಿತವಾಗಲಿ, ಜಲದುರ್ಗೆ ಸ್ಥಾಪಿತವಾಗಲಿ.
ಅದು ಕಲ್ಲು.
ಹೌದು, ಅದು ಕಲ್ಲಂದ್ರೆ ಚಕ್ರ ಇತ್ತು ನೋಡಿ ಗಾಡಿ.
ಅದು ಶೇಡಿ ಶೇಡಿ ಕಲ್ಲು, ಶೇಡಿ ಕಲ್ಲು ಥರ ತುಂಡಾಗಿದೆ.
ಅಲ್ಲ, ಇನ್ನು ಹಾಗೆ ಇದು ಮಾಡಿ ಬುದ್ಧಿ ಆ ನೀರು ಹೋಗ್ಲಿ ಅಂತ.
ಹಾ, ರೆಡಿ.
ಈ ಜಾಗದಲ್ಲಿರುವ ಏನು ದೋಷಗಳಿದ್ದು ಮನೆ ಕಟ್ಟಿ ನಾವು ಒಕ್ಕಲಾಗುವವರೆಗೆ ಯಾವುದೇ ಇದ್ದೂರು ಇಲ್ಲದಾಗೆ ಇದು ಮಾಡಬೇಕು. ಜಲ ಸಾನ್ನಿಧ್ಯದಲ್ಲಿ ಬಂದು ಸೇರಿ ಮನಸ್ಸಿಗೂ ಉಳಿದವರ ನಾಲಿಗೆಗೂ ಕಣ್ಣು ದೃಷ್ಟಿ ಯಾವುದು ಬಾರದಾಗೆ ಸರಿಯಾಗಿ. ಫಟ್. ಸರಿ, ಆ ತೆಂಗ.
ಪ್ರಾರ್ಥನೆ ಮಾಡಿ ಮತ್ತೆ ಬೋರ್ವೆಲ್ ಸ್ವಲ್ಪ ತಿಂಗಳುಗಳ ನಂತರ ಬೋರ್ವೆಲ್ ರೆಡಿ ಮಾಡಿದ್ವಿ. ನೋಡಿ ಲಾರಿ ಬರ್ತಿದೆ, <laughs> ಬೋರ್ವೆಲ್ ಲಾರಿ ಬಂತು. ಇನ್ನೀಗ ಬೋರ್ವೆಲ್ ತೋಡುವಂತ ಕೆಲಸ. ಅವ್ರು ಹೇಳಿದ್ರಲ್ಲ ಎಷ್ಟು 3 ಇಂಚು ಅಷ್ಟು ನೀರು ಬರ್ತದಂತ, ಅವ್ರು ಹೇಳಿದ ಪಾಯಿಂಟ್ ಎಲ್ಲ ಇಟ್ಕೊಂಡು ಬೋರ್ವೆಲ್ ಶುರು ಮಾಡಿದ್ವಿ. ನೋಡಿ ಬೋರ್ವೆಲ್ ಶುರುವಾಗಿದೆ. ನಮಗೆ ಒಳಗೊಳಗೆ ಭಯ ಇತ್ತು, ಭಯ ಅಂತ ಹಾಗೆಲ್ಲ, ಅಂದ್ರೆ ಬಹಳ ಒಂದು ರಿಸ್ಕ್, ಅಂದ್ರೆ ಸಿಕ್ಕಿದ್ದು ಸಿಕ್ತು ಆ ತರ ನೀರಿದೆ, ಆದ್ರೆ ಕೆಲವು ಲೈನಲ್ಲಿ ನೀರು ಸಿಗುದಿಲ್ಲ, ಕಷ್ಟ ಇದೆ. ಅದರಿಂದ ನೋಡಿ ತೋಡ್ತಾ ಇದ್ದಾರೆ, ನಾನು ಅಲ್ಲೇ ನಿಂತ್ಕೊಂಡು ವಿಡಿಯೋ ಮಾಡ್ತಿದ್ದೇನೆ. ಸಿಕ್ಕಾಪಟ್ಟೆ ಸೌಂಡ್ ಇರ್ತದೆ. ಒಂದ್ 7-8 10 ಜನ ಬಂದಿದ್ರು ಅವರು. ಬಾರ್ನಸ್ ಬೋರ್ವೆಲ್ ಅನ್ನೋರು ಮಾಡಿದ್ದು, ಉತ್ತಮ ರೀತಿಯಲ್ಲಿ ಮಾಡಿದ್ದಾರೆ ಬೋರ್ವೆಲ್ ಕೆಲಸಗಳನ್ನ. ನೋಡಿ ಕೆಸರು ಮಣ್ಣೆಲ್ಲ ಮಣ್ಣು ಬರ್ಲಿಕ್ಕೆ ಶುರು ಆಯ್ತು, ಕೆಸರಕ್ಕೆ ಸ್ವಲ್ಪ ಮಣ್ಣು ಬರ್ಲಿಕ್ಕೆ ಶುರು ಆಯ್ತು. ನೋಡಿ ಮಣ್ಣು ರಟ್ತಾ ಇದೆ. ಅದ್ ನೋಡಿ ಮಿಷನ್ ಅಲ್ಲಿ ಒಂದು ಪ್ರತ್ಯೇಕತೆ ಏನಂದ್ರೆ, ಮೊದ್ಲೆಲ್ಲ ಮನುಷ್ಯರು ನಾವು ಸಣ್ಣದಿರುವಾಗ ನೋಡಿದ್ದು, ಆ ಟೈಮಲ್ಲಿ ಮನುಷ್ಯರು ತಂದು ಅದನ್ನ ಫಿಕ್ಸ್ ಮಾಡ್ಬೇಕಿತ್ತು. ಈಗ ನೋಡಿ ಮಿಷನ್ ಅಲ್ಲೇ ಅದು ಇನ್ನೊಂದು ಕೊಳವೆ, ಇನ್ನೊಂದು ಕೊಳವೆ ಮಿಷನ್ ಅಲ್ಲೇ ಸೆಟ್ ಆಗ್ತಿದೆ. ನೋಡಿ ಎಷ್ಟು ಚಂದವಾಗಿ ಸೆಟ್ ಆಗ್ತದೆ ನೋಡಿ. ಅಲ್ಲಿಗೆ ಅದು ಜಾಯಿಂಟ್ ಆಗುತ್ತೆ ನೋಡಿ, ಅಲ್ಲೇ ಅದು ಸೆಟ್ ಆಗಿ ತಿರುಗಿ ಬಿಡ್ತದೆ, ಇನ್ನೊಂದು ಹೋಗ್ತದೆ. ಆ ತರ ಬರೋಬ್ಬರಿ ಒಂದು 45 ಅಡಿ ಆದ ಕೂಡಲೇ ಅವ್ರು ಏನ್ ಮಾಡಿದ್ರು, ಅಲ್ಲಿವರೆಗೆ ಇದು ಹಾಕಿದ್ರು, ಕೊಳವೆನ ಹಾಕಿದ್ರು. ಆಮೇಲೆ ಬಾರ್ಡರ್ ಕೊಟ್ರು ಅದಕ್ಕೆ ಅಲ್ಲಿವರೆಗೆ. ಆನಂತರ ನಮಗೆ ಕಲ್ಲು ಸಿಕ್ಕಿತ್ತು. ಸ್ವಲ್ಪ ಈಗ ನೆಕ್ಸ್ಟ್ ಸ್ವಲ್ಪ ಹೊತ್ತಾದ ಕೂಡಲೇ ಕಲ್ಲು ಬರ್ತದೆ. ಇದೀಗ ಕೆಸರು ಕೆಸರು ಮಣ್ಣು ಬರ್ತಿದೆ.
ಅದು ನೀರು ಹಾಕ್ತಾರೆ. ನೀರು ಹಾಕಿದ ಕೂಡಲೇ ಮಣ್ಣು ಮೆದುವಾಗ್ತದೆ, ಕಲ್ಲು ಸ್ವಲ್ಪ ಮೆದುವಾಗಿ ಅಲ್ಲಿಂದ ಡ್ರಿಲ್ ಮಾಡ್ಕೊಂಡು ಹೋಗ್ತದೆ. ಆ ತರ ನೋಡಿ ಆಗ್ತಾ ಇದೆ ನೋಡಿ. ಕೆಸರು ಅಂದ್ರೆ ಅವ್ರು ಹಾಕಿದ್ದದು ನೀರು ಹಾಕ್ತಾರೆ. ಆಗ ಕೆಸರು ಕೆಸರು ಬರ್ತದೆ. ಅಲ್ಲಿ ಮಣ್ಣು ಇದಾಗಿ ಎಂತ ಡ್ರಿಲ್ ಆಗಿ ಆ ಮಣ್ಣು ಅಷ್ಟು ಜಾಗದ ಮಣ್ಣು ಮೇಲೆ ಎದ್ದು ಬರ್ತದೆ ನೋಡಿ. ನೋಡಿ ಕೆಸರು ನೀರು ಬಂದಾಗ ನೋಡಿ, ಅಂದ್ರೆ ವೆಲ್ಡಿಂಗ್ ಮಾಡ್ತಾರೆ, ಒಂದರಿಂದ ಒಂದಕ್ಕೆ ವೆಲ್ಡಿಂಗ್ ಮಾಡಿ ಬಿಡ್ತಾರೆ. ಇದೇನ್ ಮಾಡ್ತಾರೆ ಅಂದ್ರೆ 45 ಫೀಟ್ ಆದ ಕೂಡಲೇ ಅಲ್ಲಿವರೆಗೆ ಕಲ್ಲು ಸಿಕ್ಕಿದೆ, ಕಲ್ಲು ಸಿಕ್ಕಲ್ವರೆಗೆ ಅದನ್ನ ಹಾಕಿರ್ತಾರೆ, ಆ ಕವರಿಂಗ್ ಅದನ್ನ ಹಾಕ್ತಾರೆ, ಅಗಾಲದ ಕವರಿಂಗ್ ಹಾಕ್ತಾರೆ. ಅದರ ಒಳಗಿಂದ ಈ ಕೊಳವೆ ಹೋಗ್ತದೆ. ನೆಕ್ಸ್ಟ್ ಈಗ ಕೊಳವೆ ಮಾತ್ರ ಹೋಗ್ತದೆ ಅಡಿಗೆ. ಕೊಳವೆ ಹೋಗಿ ನೋಡಿ ಇಲ್ಲೊಂದು ಇದೆ, ಇದು ಪ್ರೆಷರ್ ಕೊಡುವಂತದ್ದು ಒಂದು ವಾಹನ, ಸೇಮ್ ಎರಡು ವಾಹನ ಇದೆ. ಇದು ಪ್ರೆಷರ್ ಕೊಡೋದು, ಇದು ನೋಡಿ ಅಡಿ. ಈಗ ಕಲ್ಲು ಸಿಗ್ಲಿಕ್ಕೆ ಶುರು ಆಯ್ತು, ಕಲ್ಲು ಕಲ್ಲು ಶಿಲೆಗಲ್ಲು ಸಿಗ್ಲಿಕ್ಕೆ ಶುರು ಆಯ್ತು ನೋಡಿ. ಕಲರ್ ಚೇಂಜ್ ಆಗಿದೆ ನೋಡಿ, ಅದು ಕೆಂಪಿರುವುದು. ಅದು ಒಂದು ರಾಡ್ 20 ಫೀಟ್ ಅಂತ ಹೇಳ್ತಾರೆ. ಒಂದು ಕೊಳವೆ ಒಂದು ಸೈಜ್ 20 ಫೀಟ್ ನೋಡಿ. ಈಗ ಇದು ನೀರು ಹಾಕಿದ್ದವರು, ನಾನು ಹೋಗಿ ಕೇಳಿದೆ ನೀರು ಬಂತ ಅಂತ ಗಡಿಬಿಡಿಯಲ್ಲಿ. ಮತ್ತೆ ಅವ್ರು ಹೇಳಿದ್ರು ಏನಂದ್ರೆ 8 ಗಂಟೆ ಬೇಕಂದ್ರು. ನಮ್ ಶುರುವಾದ 4:45ಕ್ಕೆ ಶುರು ಮಾಡಿದ್ದಾರೆ, 8 ಗಂಟೆ ಬೇಕಂದ್ರು. ನಾನೆಂತ ಮಾಡಿದೆ, 7:45ಕ್ಕೆ ಮನೆಗೆ ಹೋದೆ. ಇನ್ 8 1 ಗಂಟೆ ರಾತ್ರಿ ಆಗ್ತದಲ್ಲ 8 ಗಂಟೆ ಅಂದ್ರೆ. ನಾನು ಮನೆಗೆ ಹೋದ ಕೂಡಲೇ ನನಗೆ ಫೋನ್ ಬಂತು ಒಂದು ಕಾಲು ಗಂಟೆಯಲ್ಲಿ, ಬನ್ನಿ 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 ಅಂತ. ಏನಾಯ್ತಂದ್ರೆ ಬನ್ನಿ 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 ಅಂದ್ರು. ನಾಳೆ ನೀರ್ ಬಂದಿದೆ ಅಂದ್ರು ನೋಡಿ. ಅದು ಕೂಡ 3.5 ಇಂಚು 3.75 ಇಂಚಷ್ಟು ನೀರು ಬಂದಿದೆ ಅಂದ್ರು. ಬಹಳ ಖುಷಿಯಿಂದ ಓಡಿ ಬಂದ್ವಿ ನಾವು. ಓಡಿ ಬಂದು ನೋಡಿದ್ರೆ ನೀರು, ಒಳ್ಳೆ ನೀರು, ಕಲ್ಲಿನ ಕೆಳಗಡೆ ಇರುವಂತ ನೀರು ನೋಡಿ. ಇದೀಗ 190, 200, 190ಕ್ಕೇನೋ 180ಕ್ಕೇನೋ ಸಿಕ್ಕಿದೆ, 200ಕ್ಕೆ ಇದು 200ರಲ್ಲಿ ಇದೆ ಈಗ ನೋಡಿ. ಮತ್ತೆ ಒಂದು 60 ಅಂದ್ರೆ 3 ಕೊಳವೆಯನ್ನು ನಾವು ಹಾಕಿದ್ವಿ, 20 20ರದ್ದು 3 60 ಆಯ್ತು. 265ಕ್ಕೆ ತಂದು ಇಟ್ಟಿದ್ದಾರೆ. 265 ಆಳ ಇದೆ ನೋಡಿ. ನೀರು ಎಷ್ಟಿದೆ ನೋಡಿ, ಸಿಕ್ಕಾಪಟ್ಟೆ ನೀರಿದೆ. 3 3.75 ಇಂಚ್ ಅಂದ್ರೆ ಸಿಕ್ಕಾಪಟ್ಟೆ. ಅವ್ರು ಹೇಳೋದು ಸಿಕ್ಕಾಪಟ್ಟೆ ಊರಿಗೆಲ್ಲ ಹತ್ರ ಹತ್ರ ಪಕ್ಕದ ಮನೆ ಎಲ್ಲರಿಗೂ ಕೊಡ್ಬೋದು ಬೇಕಾದ್ರೆ ನೀರಿಲ್ಲದ್ರೆ. ಅಂದ್ರೆ ಎಲ್ಲರಿಗೂ ನೀರಿದೆ ಅಲ್ಲ ಹೇಳಿದ್ದವರು. ಕಾಮನ್ ಆಗಿ ತೋಟಗಳಿದ್ರೆ ಅದಕ್ಕೂ ಉಪಯೋಗಿಸ್ಬೋದು. ಒಂದ್ 3-4 ಎಕರೆ ತೋಟ ಇದ್ರೆ. ಅವ್ರು ಹೇಳಿದ್ರು ನೋಡಿ, 2 ಎಕರೆ 3 ಎಕರೆ 2 ಎಕರೆ ತೋಟಕ್ಕೆ 3 ಇಂಚು ಸೇಮ್ ಅವ್ರು ಹೇಳಿದ ರೀತಿ ಅದೇ ಸ್ಥಳದಲ್ಲಿ ಅದೇ ಅವ್ರು ಹೇಳಿದ್ರು ಸಿಕ್ಕಾಪಟ್ಟೆ ನೀರಿದೆ ಅಂತ, ಅದೇ ತರ ಬಂತು ನೋಡಿ. ಅದು ನಾವಂದ್ರೆ ಮೆಚ್ಚಬೇಕು ಅವ್ರನ್ನ, ಅಂದ್ರೆ ಅವರ ಒಂದು ವಿದ್ವತ್ತಿಗೆ ಮೆಚ್ಚಬೇಕು ನೋಡಿ. ನೀರು ಬರ್ತಾ ಇದೆ. ಲಾಸ್ಟಿಗೆ ಅದು ಅದು ಇದು ತೆಗಿತಾರೆ ನೋಡಿ, ಅದು ಕೊಳವೆ ತೆಗೆಯುವಾಗ ಇದೆಯಲ್ಲ, ಓ ಚಿರಾಪುಂಜಿ ತರ ರಟ್ಟಿದೆ ನೋಡಿ, ಎಷ್ಟು ಅಷ್ಟು ಹೈಟ್ ರಟ್ಟಿದೆ ಅದು ನೀರು ತೆಗೆಯುವಾಗ. ಅದು ಕೊನೆಯಲ್ಲಿದೆ. ಅದೇ ರೀತಿ ಉತ್ತಮ ರೀತಿಯಲ್ಲಿ ನೋಡಿದ್ದಾರೆ ನೀರು ಒಂದು ಕೇಶವ ಭಟ್ ಅವರು ನೋಡಿ. ಅದೆಲ್ಲ ಕೆಲಸ ಮಾಡಿದಂತ ಮಕ್ಕಳು ಅವ್ರದ್ದು ಬಾರ್ನಾಸಿನವರ ಹುಡುಗರು ಸಣ್ಣ ಸಣ್ಣ ಹೆಂಗ್ ಎಲ್ಲ ಆ ಕಡೆಯಿಂದ ಬಂದಿದ್ದಾರೆ, ನಾರ್ತ್ ಇಂದ, ಹಿಂದಿಯವರು ಜಾಸ್ತಿ. ಒಳ್ಳೆ ಕೆಲಸ ಮಾಡ್ತಾರೆ ಮಕ್ಕಳು ನೋಡಿ. ನೀರು <laughs> ಎಷ್ಟಿದೆ ನೀರು ನೋಡಿ ಅಲ್ವಾ, ಬಹಳ ನೀರಿದೆ.
ಬಹಳ ಖುಷಿ ಆಯ್ತು ಮಾತ್ರ, ಖುಷಿಯಾಗಿ. ನೋಡಿ ಇವರೆಲ್ಲ ಕೆಲಸದವರು, ಯಾರು ಆಪರೇಟರ್ ಅವರು, ಶಾಲ್ ಹಾಕೊಂಡವ್ರು. ನೋಡಿ ಎಷ್ಟು ಜನ ಇದಾರೆ ಅಲ್ಲೆಲ್ಲ. ಅವ್ರ ಡ್ರೈವರ್ ಫಸ್ಟಿಗೆ ಇದ್ರಲ್ಲ, ಅವ್ರು ನನ್ನ ಕರೆದಿದ್ದು, ಬನ್ನಿ ಬನ್ನಿ ಸಾರ್, ಶುರು ಬಂತು ಬಂದ್ ನೀರು ಸಿಕ್ಕಾಪಟ್ಟೆ ಬಂದಿದೆ ಅಂತ ಕರೆದ್ರು. ನೋಡಿ ಇದೀಗ ನೀರು ರಟ್ತಾ ಇದೆ, ಅಷ್ಟು ಫೋರ್ಸ್ ಇದೆ. ಕೊನೆ ಕೊನೆಯಲ್ಲಿ ಆ ಪೈಪ್ ತೆಗಿಯೋಗಿದೆ ಅಲ್ಲ, ಸುತ್ತಮುತ್ತ ನೀರೇ ನೀರು, ಮಳೆ ಬಂದಾಗಿದೆ ನೋಡಿ. ಇದು ನಮ್ಮ ಇದರಲ್ಲಿ ಬೋರ್ವೆಲ್ ಅಂದ್ರೆ ನೀರಿಗಾಗಿ ಬೋರ್ವೆಲ್ ತಂದು ಅದರಲ್ಲಿ ಡ್ರಿಲ್ ಮಾಡಿಸಿ ನೀರು ತೆಗೆದಂತ ಒಂದು ಖುಷಿಯ ಕ್ಷಣವನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ ಅಷ್ಟೇ. ನೋಡಿ ನೀರು ಬರ್ತಾ ಇದೆ, ಇನ್ನು ಕೊನೆಯಲ್ಲಿ ಒಂದಿದೆ, ಮೈ ಜುಮ್ ಅಂತದೆ, ಆ ರೀತಿ ಇದೆ. ಅವ್ರು ಹೇಳಿ ಸ್ವಲ್ಪ ದೂರ ದೂರ ಬನ್ನಿ ಅಂದ್ರು, ಯಾಕಂದ್ರೆ ಅಲ್ಲಿ ಹತ್ರ ನಿಂತ್ರೆ ನೀರು ಇರ್ತದೆ, ಅದಕ್ಕಾಗಿ ದೂರ ಬನ್ನಿ, ಸ್ವಲ್ಪ ದೂರ ಬನ್ನಿ ಅಂತ. ಅಲ್ಲಿಂದ ಇವತ್ತು ವಿಡಿಯೋ ಮಾಡಿದ್ ನಾವು. <laughs> ನೋಡಿ ಇದು ಮನೆ ಒಳಗೆ ಎಲ್ಲೊಂದು ಪಕ್ಕದಲ್ಲಿ ನಿಂತ್ಕೊಂಡು ಮಾಡಿದ್ದು ನೋಡಿ <laughs> ವಿಡಿಯೋ. ನೋಡಿ <laughs> ಭಯಂಕರ ಉಂಟು ನೋಡಿ, ಇದು ನೀರು ಹರ್ತಾ ಇದೆ ನೋಡಿ. <laughs> ಉತ್ತಮ ಗುಣಮಟ್ಟದ ನೀರು ಬಂದಿದೆ ಅಂತ ಹೇಳಿದಾರೆ ಅವರು. ಅದೊಂದು ಬಹಳ ಖುಷಿ ಆಯ್ತು. ಯಾಕಂದ್ರೆ ನೀರು ಕೂಡ ನೋಡಿದ್ವಿ, ನೀರು ಕೂಡ ಒಳ್ಳೆ ನೀರು, ಏನ್ ತೊಂದರೆ ಇಲ್ಲ. ಆಮೇಲೆ ಮೋಟರ್ನವ್ರನ್ನ ಮೋಟರ್ ತಂದು ಹಾಕಿದ್ವಿ, ಬರ್ನಸ್ ಅವ್ರದ್ದೇ ಮೋಟರ್ ತಂದು ಹಾಕಿದ್ವಿ. ಉತ್ತಮ ರೀತಿ ಸರ್ವಿಸ್ ಮಾಡಿದ್ದಾರೆ, ಅವರಿಗೆ ನಾವು ಧನ್ಯವಾದ ತಿಳಿಸ್ಬೇಕು. ಅದೇ ರೀತಿ ಇಲ್ಲಿ ಬಂದ ಎಲ್ಲ ಕೆಲಸಗಾರರಿಗೂ ನಮ್ಮ ಪ್ರೀತಿ ಧನ್ಯವಾದಗಳು. ಮುಖ್ಯವಾಗಿ ಕಂಬಾರ್ ಕೇಶವ ಭಟ್ ಅವರಿಗೆ, ಅವರು ನೀರು ನೋಡಿದ್ದಾರೆ, ನೀರು ನೋಡಿ ಏನು ಹೇಳಿದ್ದಾರೆ ಅದೇ ರೀತಿ ಬಂದಿದೆ, ಅದು ನಾವು ಮೆಚ್ಚುವಂಥದ್ದು. ಯಾಕಂದ್ರೆ ಹೇಳ್ತಾರೆ ಕೆಲವರು 4-5 ಕಡೆ ತೋಡಿಸ್ತಾರೆ, ಮತ್ತೆ ನೀರು ಸಿಗುದಿಲ್ಲ ಕೆಲಸ. ಇದು ಅದು 3 ಬರ್ತದೆ, 3.5 ಬರ್ತದೆ ಅಂತ ಲಾಸ್ಟಿಗೆ ಅರ್ಧ ಇಂಚು ಬರುದಿಲ್ಲ, 1 ಇಂಚು ಬರುದಿಲ್ಲ, ಈ ತರ. ಇದು ಹಾಗಲ್ಲ, ಅವ್ರು ಹೇಳಿದಕ್ಕಿಂತ ಜಾಸ್ತಿ ಬಂದಿದೆ. ಅವ್ರು ಹೇಳಿ ಜಾಸ್ತಿ ಬರ್ತದೆ, ಹೆದರಬೇಡಿ, ಮನೆ ಮುಂದೆ ಪೈಪ್ ಹಾಕಿ ಅಂತ ಹೇಳಿದಾರಲ್ಲ, ನಳ್ಳಿ ಹಾಕಿ ಇಡಿ, ಯಾರು ತಗೊಂಡ್ ಹೋಗ್ತಾರೆ ನೀರು ಅಂತ. ಅಷ್ಟು ನೀರಿದೆ ನೋಡಿ. ಈಗ ಒಂದಿದೆ ವಿಡಿಯೋ ನೋಡಿ, ಹಿಂಗ್ ನೋಡಿದ್ರೆ ಜುಮ್ ಅಂತದೆ ನೋಡಿ. ಈಗ ನೋಡಿ, ಭರ್ಜರಿ
ಬಾರಿ.
ಬಾರಿಶ್ ಬಾರಿಶ್ ಅಂತ.
ಯಪ್ಪ
ಹಾಗೆ ಅವರು 110 120 ಅಡಿ ಆಗುವಾಗ ಡ್ರೈವರ್ ಅಲ್ಲಿ ಇದ್ರಂತೆ ಲಾರಿ ಹತ್ರ.
ಫೀಲ್ ಆಗ್ತಾ ಉಂಟು.
ಸಂಜೆ ಟೈಮ್ ಆಗಿತ್ತು, ಒಂದು ಕಾಣ್ತಿತ್ತು. ಆ ಟೈಮಲ್ಲಿ ಸಣ್ಣ ಒಂದು ನಾಗರ ಹಾವಿನ ಮರಿ, ಸಣ್ಣ ಸಣ್ಣ ನಾಗರ ಹಾವು ಬೋರ್ವೆಲ್ ಆಗ ತೋಡ್ತಿದ್ದಷ್ಟು ನೀರು ಬಂದಿರಲಿಲ್ಲ.
ನಾಳೆ ಕ್ಲೀನ್ ಮಾಡುದು ವಾಶ್
100, 110, 100, 110 ಅಂತ ಹೇಳಿದ್ರು.
ತೊಂದ್ರೆ ಇಲ್ಲಲ್ಲ,
ಈ ಕಡೆ ಬಂದ್ರು, ಈ ಕಡೆ ಬೋರ್ವೆಲ್ ಆಗುವಲ್ಲಿಗೆ ಬರ್ತಿತ್ತಂತೆ ಹಾವು.
ದೇವರ ಅನುಗ್ರಹ.
ಅವ್ರು ಹೇಳಿದ್ದು ಲಾಸ್ಟಿಗೆ ನೋಡುವಾಗ ಈಗ ಮಕ್ಕಳೆಲ್ಲ ಇದ್ರಲ್ಲ ಅಲ್ಲಿ ಕೆಲಸ, ಮತ್ತೆ ವಾಪಸ್ ಹೋಯ್ತಂತೆ.
ಹೌದಾ?
ಅದು ಈ ಕಡೆ ಬಂದ ಟೈಮಿಗೆ ಕರೆಕ್ಟ್ ನೋಡಿ ಅವ್ರು ಹೇಳ್ತಿದ್ದಾರೆ, ಕರೆಕ್ಟ್ ಟೈಮಿಗೆ ನೀರು ಸಿಕ್ತಂತೆ,
ಹಾ ಹಾ, ಹೌದಾ?
ಅದರಲ್ಲಿ ಬಂತೆ. ನಾನು ಇಲ್ಲಿ ಬಾತ್ರೂಮ್ಗೆ ಹೋಗಿ ಹೋಗಿದ್ದು ನಾನು.
ಅದ್ರಲ್ಲಿ ಬಂತಂತೆ ನೋಡಿ.
ಹಾ, ನೀರು ಬಂದದ್ದು.
ನಾನು ಈ ಕಡೆ ಹೋಗಿ ಇಲ್ಲಿ ಬಂತು ನಾನು. ನೀರು ಬರಲ್ಲ ಮತ್ತೆ 140, 130 ಫೀಟ್ ಹೋಗಲಿಕ್ಕೆ ಬಂತು.
ಅವ್ರು ತಮಿಳ್ನವ್ರು ಸ್ವಲ್ಪ ಮಾತಾಡ್ತಾರೆ ಕನ್ನಡದಲ್ಲಿ, ಮೆಚ್ಚಬೇಕು.
ಹಾ ಹಾ, ಹೋ ಆಗ
130 ಫುಟ್ ಬಂತಂತೆ ಹಾವು.
ಅದು ಬಂದು ಎಲ್ಲ ಹುಡುಗರು ಪೂರ ಬಂದು ವಾಪಸ್ ಹೋಯ್ತಲ್ಲಿ.
ನಾಗರಹಾವು.
ವಾಪಸ್ ಹೋಯ್ತು.
ಅಲ್ಲಿ ಚಿಕ್ಕದು ಚಿಕ್ಕದು, ಹೌದಾ? ನೋಡ್ಲಿಕ್ಕೆ ಬಂತೇನೋ ಅದು.
ಹಾಗೆ ಬಂತು, ಹಾವು ಬಂತು ಅಂತ ಹೇಳ್ತಾರೆ. ಅಂದ್ರೆ ಅದವ್ರು ನೋಡಿದ್ದನ್ನೇ ಹೇಳಿದ್ದು. ಏನೋ ದೇವರ ಆಶೀರ್ವಾದ ಅಷ್ಟೇ, ನಮ್ಮದೇನಿಲ್ಲ. ನಾವು ಏನು ಮಾಡಿದ್ರು ದೇವರ ಅನುಗ್ರಹ ಖಂಡಿತ. ಆಮೇಲೆ ಮೋಟರ್ ನಾವು ತರಿಸಿ, ಅವರಿಂದ ತರಿಸಿ ಮೋಟರ್ ಹಾಕಿದ್ವಿ. ಮತ್ತೆ ನೋಡಿ, ನೀರು ಬಿಟ್ಟ ಒಂದು ನೀರು ಬಂತು ಮೋಟರಿಂದ. ಹಾಗೆ ನಮ್ಮ ಮನೆಯಲ್ಲಿ ಒಂದು, ನಮ್ಮ ಜಾಗದಲ್ಲಿ ಒಂದು ಅಂದ್ರೆ ಮೋಟರ್ ಹಾಕಿ, ಅಂದ್ರೆ ಬೋರ್ವೆಲ್ ಹಾಕಿ ನೀರು ತೆಗೆದಂತ ಒಂದು ಸನ್ನಿವೇಶದ ವಿಡಿಯೋ ನಿಮ್ಮನ್ನು ಪ್ರಸ್ತುತಪಡಿಸಿದೆ. ಹಾಗೆ ಸಂಪರ್ಕಿಸಬೇಕಾದ್ರೆ ಕಂಬಾರ್ ಕೇಶವ ಭಟ್ ಅವರ ನಂಬರ್ ನಾವು ನಿಮಗೆ ನೀಡ್ತೇವೆ, ನೀವು ಸಂಪರ್ಕಿಸಬಹುದು ಅವರನ್ನ ಖಂಡಿತವಾಗಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.